ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಜಡ್ಜಸ್ಗಳು ಸಂತೃಪ್ತಿ ಜೀವನ ಅಂದ್ರೇನು ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ನಿಂತಿರುವಂತಹ ಮೂರು ಜೋಡಿಗೂ ಸಹ ಕ್ವಶನ್ ಕೇಳ್ತಾರೆ. ಅದಕ್ಕೆ ಮೊದಲನೇ ಜೋಡಿ ಹೇಳ್ತಾರೆ, ಸರ್ ಯಾರಿಗೂ ತೊಂದರೆ ಕೊಡದೆ ಬದುಕೋದೇ ಸರ್ ಸಂತೃಪ್ತಿ ಜೀವನ ಅಂತಾರೆ. ಎರಡನೇ ಜೋಡಿ ಹೇಳ್ತಾರೆ, ಸರ್ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಸರ್, ಸಾಧಿಸೋವನಿಗೆ ಸಾವಿಲ್ಲ ಅಂತಾರಲ್ಲ ಹಾಗೆ ಅದೇ ಸಂತೃಪ್ತಿ ಜೀವನ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೂರನೇ ಜೋಡಿ ಹೇಳ್ತಾರೆ, ಸರ್ ಎಲ್ರಿಗೂ ಮಾದರಿಯಾಗಿರಬೇಕು ಸರ್, ಅದೇ ಸಂತೃಪ್ತಿ ಜೀವನ ಅಂತಾರೆ. ಆಗ ಅವರೆಲ್ಲರನ್ನೂ ಸಹ ಸ್ಟೇಜ್ ಮೇಲಿಂದ ಕೆಳಗಡೆ ಇಳಿಸ್ಬಿಟ್ಟು ಸ್ಟೇಜ್ ಮೇಲೆ ರೋಹಿಣಿ ಜೋಡಿ, ಶ್ರುತಿ ಜೋಡಿ ಹಾಗೆ ಸೂರ್ಯ ಜೋಡಿ ಮೂರು ಜೋಡಿನೂ ಸಹ ಸ್ಟೇಜ್ ಮೇಲೆ ಬರ್ತಾರೆ. ಮೊದಲಿಗೆ ಶ್ರುತಿ ಹೇಳ್ತಾಳೆ, ಸರ್ ಸಂತೃಪ್ತಿ ಜೀವನ ಅಂದರೆ ಬೆಳಿಗ್ಗೆ ಎದ್ದು ತಿಂಡಿ ಮಾಡೋಕ್ಕೆ ಮನೆಯಲ್ಲಿ ದಿನಸಿ ಇರಬೇಕು, ಓಡಾಡೋಕ್ಕೆ ಕಾರಲ್ಲಿ ಪೆಟ್ರೋಲ್ ಇರಬೇಕು, ಹಾಗೆ ನಾವು ಅಂದ್ಕೊಂಡಿದ್ದನ್ನೆಲ್ಲ ತಗೊಳ್ಳೋ ಶಕ್ತಿ ಇರಬೇಕು ಸರ್, ಅದೇ ಸಂತೃಪ್ತಿ ಜೀವನ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಮನೋಜ ಹೇಳ್ತಾನೆ, ಏ ನೋ ನೋ, ಇದು ಜೀವನ ಅಷ್ಟೇ, ತೃಪ್ತಿಕರ ಜೀವನ ಅಲ್ಲ ಸರ್ ಅಂತ ಹೇಳ್ತಾನೆ. ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ ಸರ್, ಬದುಕಿದರೆ ನಾಲ್ಕು ಜನಕ್ಕೆ ಸಹಾಯವಾಗೋ ರೀತಿ ಬದುಕಬೇಕು, ಹಾಗಾಗಿ ನಾಲ್ಕು ಜನಕ್ಕೆ ಸಹಕಾರವಾಗೋ ರೀತಿ ಬದುಕ್ತಿರುವ ನನ್ನ ಜೀವನನೇ ತೃಪ್ತಿಕರ ಜೀವನ ಸರ್ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲ ಜನನೂ ಕ್ಲಾಪ್ಸ್ ಹಾಕ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಯಪ್ಪೋ ಇವನು ಎಷ್ಟು ಸುಳ್ಳು ಹೇಳ್ತಾನೆ, ತಡಿ ಹೇಳ್ತೀನಿ ಇವನ ಬಗ್ಗೆ ಜಡ್ಜಸ್ಸಿಗೆ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾನೆ. ಅದನ್ನು ಮೀನಾ ತಡಿತಾಳೆ. ರೋಹಿಣಿನೂ ಸಹ ಇದೇ ರೀತಿ ಹೇಳ್ತಾಳೆ. ನೆಕ್ಸ್ಟ್ ಜಡ್ಜಸ್ಸು ಸೂರ್ಯ ಜೋಡಿಗೆ ಹೇಳ್ತಾರೆ ಮಾತಾಡೋಕ್ಕೆ. ಸೂರ್ಯ ಮೈಕ್ ಇಸ್ಕೊಂಡು ಮಾತಾಡ್ತಾನೆ, ಸರ್ ಮನುಷ್ಯನಿಗೆ ತೃಪ್ತಿ ಅನ್ನೋದೇ ಇರಲ್ಲ ಸರ್ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿನೂ ಮನೋಜನೂ ಏನು ಇವ್ನು ಹಿಂಗೆ ಮಾತಾಡ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾರೆ. ಸರ್ ಮುಂದೆ ಬಂದುಬಿಟ್ಟು ಮಾತಾಡಲಾ ಅಂತ ಹೇಳ್ಬಿಟ್ಟು ಮುಂದೆ ಬಂದು ಸೂರ್ಯ ಮಾತಾಡ್ತಾನೆ. ಸ್ಟೇಜ್ ಮುಂದೆ ಬಂದುಬಿಟ್ಟು ಸೂರ್ಯ ಮಾತಾಡ್ತಾನೆ. ಸರ್ ಅದೇನೆಂದರೆ ಮನುಷ್ಯ ಒಂದು ಸಲ ಹೊಟ್ಟೆ ತುಂಬ ಊಟ ಮಾಡಿದರೆ ಸಾಕು ಸರ್, ಮತ್ತೆ ಊಟ ಬೇಕು ಅಂತ ಹೇಳ್ಬಿಟ್ಟು ಕೇಳಲ್ಲ ಸರ್. ಯಾಕಂದರೆ ಅವನಿಗೆ ಹೊಟ್ಟೆ ತುಂಬಿರುತ್ತಲ್ಲ, ಹಾಗಾಗಿ ಮನುಷ್ಯನಿಗೆ ತೃಪ್ತಿ ಸಿಗೋದು ಊಟದೊಂದರಲ್ಲೇ ಸರ್, ಮತ್ತೆ ಇನ್ಯಾವುದ್ರಲ್ಲೂ ತೃಪ್ತಿ ಸಿಗಲ್ಲ ಸರ್. ಮೀನಾ ಹೇಳ್ತಾಳೆ, ಕಷ್ಟಗಳಿಲ್ಲದೆ ಇರೋ ಬದುಕು ಬದುಕೇ ಅಲ್ಲ ಸರ್. ದಿನ ಬೆಳಗ್ಗೆ ಎದ್ದರೆ ಹೊಸ ಹೊಸ ಕಷ್ಟಗಳನ್ನ ಎದುರಿಸ್ತಾ ಇರಬೇಕು. ಸಮುದ್ರದಲ್ಲಿರೋ ಎಲ್ಲಿವರೆಗೂ ಸಮುದ್ರದಲ್ಲಿ ಅಲೆಗಳಿರ್ತಾವೋ ಅಲ್ಲಿವರೆಗೂ ಮನುಷ್ಯನ ಜೀವನದಲ್ಲಿ ಕಷ್ಟಗಳಿದ್ದೇ ಇರ್ತವೆ ಸರ್ ಅಂತ ಹೇಳ್ತಾಳೆ. ಸೂರ್ಯ ಮತ್ತೆ ಯಾವಾಗ ಸೂರ್ಯ ಹೇಳ್ತಾನೆ, ಖುಷಿ ಪಡ್ತೀವೋ ಅದೇ ರೀತಿ ನಾವು ಕಷ್ಟ ಜೀವನದಲ್ಲೂ ಆಟ ಆಡೋದನ್ನ ಕಲಿಬೇಕು ಸರ್.
ಹೇಗೆ ನಾವು ಅಲೆಗಳ ಜೊತೆ ಆಟ ಆಡಿ ಹಂಗೆ.
ಜೀವನದಲ್ಲಿ ಅಳ್ತಾ ಇರಬೇಕು, ನಗ್ತಾ ಇರಬೇಕು, ಅಳ್ತಾ ಅಳ್ತಾ ನಗಬೇಕು, ನಗ್ತಾ ನಗ್ತಾ ಅಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮತ್ತು ಮೀನಾ ಹೇಳ್ತಾಳೆ, ತುಟಿ ನಗೋದನ್ನ ಕಣ್ಣು ನೋಡಲ್ಲ, ಹಾಗೆ ಕಣ್ಣಲ್ಲಿ ನೀರು ಬರೋದನ್ನ ತುಟಿ ನೋಡಲ್ಲ, ಹಾಗೆ ಸರ್ ಬದುಕು ಅಂದರೆ ಅದೇ ಸರ್, ಹೋರಾಡೋದೇ ತೃಪ್ತಿ ಅಂತ ಹೇಳ್ತಾಳೆ. ಇದನ್ನು ನೋಡಿಬಿಟ್ಟು ಜಡ್ಜಸ್ ಎಲ್ಲ ಮೆಚ್ಕೊತಾರೆ, ನಗ್ತಾರೆ, ಖುಷಿ ಪಡ್ತಾರೆ. ಸೂರ್ಯ ಹೇಳ್ತಾನೆ, ಹ್ಞೂ ಹೋರಾಡ್ತಾ ಹೋರಾಡ್ತಾ ಬದುಕೋದೇ ಸಂತೃಪ್ತಿ ಅಂತ ಹೇಳ್ತಾನೆ.
ಮತ್ತೆ ಜಡ್ಜಸ್ ಕ್ವಶನ್ ಕೇಳ್ತಾರೆ, ಗಂಡ ಹೆಂಡತಿ ಮಧ್ಯ ಜಗಳ ಬಂದರೆ ಮೊದಲು ಸಾರಿ ಕೇಳೋರು ಯಾರು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಮನೋಜ ನಗ್ತಾ ಹೇಳ್ತಾನೆ, ನಾವಿಬ್ಬರು ಜಗಳನೇ ಆಡಲ್ಲ ಸರ್, ಆದರ್ಶ ದಂಪತಿಗಳು, best couple ಅಂತ ಹೇಳ್ತಾನೆ. ಮತ್ತು ರೋಹಿಣಿ ಅದಕ್ಕೆ ಹೇಳ್ತಾಳೆ, ಹೌದು ಸರ್, ಎಲ್ಲಿ ಜಗಳ ಇರುತ್ತೋ ಅಲ್ಲಿ ಪ್ರೀತಿ ಇರಲ್ಲ, ಆಗ ನನ್ನ ಪ್ರಕಾರ, ಹಾಗಾಗಿ ನಾವು ಜಗಳ ಆಡಲ್ಲ ಸರ್ ಅಂತ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ಆಬ್ವಿಯಸ್ಲಿ ನಮ್ಮಿಬ್ಬರು ಮಧ್ಯೆ ಜಗಳ ಬಂದಾಗ ರವಿನೇ ಸಾರಿ ಕೇಳಬೇಕು, ಯಾಕಂದರೆ ನಮ್ಮದು ಲವ್ ಮ್ಯಾರೇಜು, ನಾನು ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ಬಂದಿದ್ದೀನಿ, ನಾನೇ ತಪ್ಪು ಮಾಡಿದ್ರು ಅವನೇ ಸಾರಿ ಕೇಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ರವಿ, ಹೌದು ಸರ್, ನಂಬಿ ಬಂದವಳ ಮುಂದೆ ಸಾರಿ ಕೇಳೋದೇನು ತಪ್ಪೇನಿಲ್ಲ ಸರ್ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಸರ್ ನಾವಿಬ್ಬರೂ ಭಯಂಕರ ಜಗಳ ಆಡ್ತೀವಿ ಸರ್, ಯಾವುದಾದ್ರು ವಿಚಾರಕ್ಕೆಲ್ಲ ಜಗಳ ಆಡ್ತೀವಿ ಸರ್. ಸರ್ ಸತ್ಯ ಹೇಳಬೇಕು ಅಂದರೆ ನಾವಿಬ್ಬರೂ ಒಬ್ರಿಗೊಬ್ರು ಯಾರೂ ಸಾರಿ ಕಿನ್ನೇ ಕೇಳಲ್ಲ ಸರ್ ಅಂತ ಹೇಳ್ತಾನೆ. ಆವಾಗ ಮೀನಾ ಮೈಕಿಸ್ಕೊಂಡು ಹೇಳ್ತಾಳೆ, ಸರ್ ಸಾರಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ ಸರ್, ನನಗೆ ಗೊತ್ತಾಗುತ್ತೆ ಅವರಿಗೆ ಸಿಟ್ಟು ಬಂದಾಗ, ಅವ್ರು ಬೇಜಾರಲ್ಲಿದ್ದಾಗ ಅವ್ರಿಗೆ ಇಷ್ಟವಾದ ತಿಂಡಿ ಮಾಡಿಕೊಡ್ತೀನಿ ಸರ್. ಅದೇ ರೀತಿ ಮೀನಾಗೆ ಬೇಜಾರಾದಾಗ ನಾನು ಹಲ್ವ ಗಿಲ್ವ ತಂದ್ಕೊಡ್ತೀನಿ ಸರ್, ಮಲ್ಲಿಗೆ ಹೂವು ಏನು ತಂದ್ಕೊಡಲ್ಲ ಸರ್, ಯಾಕೆಂದರೆ ಅದು ಓಲ್ಡ್ ಫ್ಯಾಷನ್ ಆಯಿತು, ಸ್ವೀಟು ಖಾರ ಎಲ್ಲ ತಂದ್ಕೊಟ್ಬಿಟ್ಟು ಅವಳನ್ನ ಬೇಜಾರನ್ನ ಕಳಿತೀನಿ ಸರ್ ಅವಳಿಗೆ. ಸರ್ ಖುಷಿಯಿಂದ ಏನಾದರೂ ತಂದ್ಕೊಟ್ಬಿಟ್ರೆ ಮನಸ್ಸಲ್ಲಿ ಇವಳು ನನ್ನ ಕ್ಷಮಿಸ್ತಾಳೆ ಸರ್, ಹಾಗಾಗಿ ನಾವು ಸಾರಿ ಗೀರಿ ಏನು ಕೇಳಲ್ಲ ಸರ್ ಅಂತಾರೆ. ಇದರಿಂದ ಜಡ್ಜಸ್ಸು ಖುಷಿಯಿಂದ ನಗ್ತಾರೆ. ಎಲ್ಲ ಗೇಮ್ಸ್ ಎಲ್ಲ ಮುಗಿದ್ಮೇಲೆ ಮೂರು ಜನ ಜಡ್ಜಸ್ಗಳು ಸಹ ಒಬ್ರಿಗೊಬ್ರು ಡಿಸ್ಕಷನ್ ಮಾಡ್ಕೊಂಬಿಟ್ಟು ಯಾರು ವಿನ್ನರ್ ಅಂತೇಳ್ಬಿಟ್ಟು ಅವರೇ ಡಿಸೈಡ್ ಮಾಡ್ಕೊತಾರೆ. ಆದಮೇಲೆ ಮನೋಜ್ ಹತ್ರ ಬರ್ತಾರೆ. ಮನೋಜ್ ಅವರೇ ಅಂದಾಗ, ಏನು ನಾನು ವಿನ್ ಆಗಿದ್ದೀನಾ ಅಂತೇಳ್ಬಿಟ್ಟು, ಇಲ್ಲ ರೀ ಅಂತಾರೆ. ಏಕೆ ಸರ್, ನಾನು ನೀವು ಕೇಳಿದ್ದೆಲ್ಲ ಪ್ರಶ್ನೆಗೆಲ್ಲ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀನಲ್ಲ ಅಂತೇಳ್ಬಿಟ್ಟು ಹೇಳ್ತಾನೆ. ಓಹೋ ಹೌದಾ, ನೋಡಿ ಈಗ ಒಂದು ವೀಡಿಯೋ ಪ್ಲೇ ಮಾಡ್ತೀನಿ ಅಂತೇಳ್ಬಿಟ್ಟು ವೀಡಿಯೋ ಪ್ಲೇ ಮಾಡ್ತಾರೆ. ಆ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ, ರೋಹಿಣಿ ಮತ್ತು ಮನೋಜ ಮೊದಲೇ ಯಾವ ರೀತಿ ಮಾತಾಡಬೇಕು ಅಂತೇಳ್ಬಿಟ್ಟು ಮೊದಲೇ ಡಿಸೈಡ್ ಮಾಡ್ಕೊಂಡಿರ್ತಾರೆ. ನಮ್ಮಮ್ಮ ನಾಲ್ಕು ಜನಕ್ಕೆ ಒಳ್ಳೆಯದ ಮಾಡಬೇಕು ಅಂತೇಳ್ಬಿಟ್ಟು ಹೇಳಿದ್ದಾರೆ ಅಂತೇಳ್ಬಿಟ್ಟು ಸುಳ್ಳು ಸುಳ್ಳು ಹೇಳೋಣ, ಆವಾಗ ಜಡ್ಜ್ಗಳು ಇದನ್ನು ಒಪ್ಕೊಂಡ್ಬಿಟ್ಟು ಕಣ್ಣೀರು ಹಾಕ್ತಾರೆ, ಹಂಗಾಗಿ ನಾವೇ ವಿನ್ ಆಗ್ತೀವಿ ಅಂತ ಹೇಳ್ಬಿಟ್ಟು ತಿಳ್ಕೊಂತಾರೆ. ಇದನ್ನು ನೋಡಿಬಿಟ್ಟು ಆಶ್ಚರ್ಯ ಪಡ್ತಾರೆ ಎಲ್ಲ ಅಲ್ಲಿ ಬಂದಿರುವಂಥ ಜನಗಳೆಲ್ಲ. ಸೂರ್ಯ ಇದನ್ನೆಲ್ಲ ನೋಡಿಬಿಟ್ಟು ಮನೋಜಿಗೆ ಹೊಡೆಯೋಕೆ ಅಂತ ಹೋಗ್ತಾನೆ. ಅದನ್ನು ಮೀನಾ ಸುಮ್ಮನಿರ್ರಿ ಅಂತೇಳ್ಬಿಟ್ಟು ತಡೀತಾಳೆ. ಎಲ್ಲ ಜಡ್ಜಸ್ಸು ಸಹ ಸ್ಟೇಜ್ ಮೇಲೆ ಬಂದುಬಿಟ್ಟು ಒಂದೊಂದು ಜೋಡಿ ಬಗ್ಗೆನೂ ಒಂದೊಂದು ಒಪಿನಿಯನ್ ಹೇಳ್ತಾರೆ. ಒಬ್ಬ ಲೇಡಿ ಜಡ್ಜಸ್ ಹೇಳ್ತಾರೆ, ಈ ಬೆಳಗ್ಗೆ ನಾನು ಜಡ್ಜ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಹೇಳಿಲ್ಲ, ಟೀ ಕೊಟ್ಟಿಲ್ಲ, ತಿಂಡಿ ಕೊಟ್ಟಿಲ್ಲ, ಹಾಗಾಗಿ ಜಡೆ ಹಾಕಿಲ್ಲ ಅಂತೇಳ್ಬಿಟ್ಟು ಜಗಳ ಆಡೋರ ಮುಂದೆ ಒಂದು ದಿನನೂ ನಾನು ಜಗಳ ಆಡದ ರೀತಿ ಬದುಕಿದ್ದೀನಿ ಅಂತ ಹೇಳಿದ್ರೆ ಇದನ್ನು ನಂಬೋಕ್ಕಾಗಲ್ಲ. ಒಂದಲ್ಲ ಒಂದು ವಿಚಾರಕ್ಕೆ ಜಗಳ ಆಡಲೇಬೇಕಾಗುತ್ತೆ. ಈ ರೀತಿ ಇರೋರು ತಮ್ಮಗಳ ಮಧ್ಯೆ ಏನಾದರೂ ಒಂದು ಗುಟ್ಟನ್ನು ಮುಚ್ಚಿಟ್ಟಿರ್ತಾರೆ, ಅವ್ರು ಮಾತ್ರ ಹೀಗಿರೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ರೋಹಿಣಿ ಮನೋಜನ ಮುಖ ಮುಖ ನೋಡಿಬಿಟ್ಟು ಭಯದಿಂದ ಇರ್ತಾಳೆ. ಹಾಗಾಗಿ ಮನೋಜ್ ಮತ್ತು ರೋಹಿಣಿಯವರು ಸುಳ್ಳು ಹೇಳಿ ಈ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದಾರೆ ಅನ್ನೋದು ಸತ್ಯ ಅಂತ ಜಡ್ಜ್ ಹೇಳ್ತಾರೆ. ನಾವು ಎಲ್ಲ ರೀತಿ ಕ್ವಶನ್ಸ್ ಎಲ್ಲ ಕೇಳಾದ್ಮೇಲೆ ಕರೆಕ್ಟಾಗಿ ಆನ್ಸರ್ ಮಾಡಿ ಮತ್ತು ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ಕಪಲ್ಸ್ ಅಂದರೆ ಸೂರ್ಯ ಮತ್ತು ಮೀನಾ. ಹಾಗಾಗಿ ಅವ್ರನ್ನ welcome ಮಾಡ್ತೀನಿ ಸ್ಟೇಜ್ ಮೇಲೆ ಅಂತೇಳ್ಬಿಟ್ಟು, "Come on on the stage, Mister Surya ಮತ್ತು ಮೀನಾ" ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಕರೀತಾರೆ. ಅವರಿಬ್ಬರು ಖುಷಿಯಿಂದ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಪ್ರೈಸ್ ಇಸ್ಕೊತಾರೆ. ಇದನ್ನೆಲ್ಲ ನೋಡಿಬಿಟ್ಟು ರೋಹಿಣಿ ಮತ್ತು ಮನೋಜು ಸಹ ಉರ್ಕೊತಿರ್ತಾರೆ. ಬೆಸ್ಟ್ ಕಪಲ್ ಅಂತ ಪ್ರೈಸ್ ತಗೊಂಡ್ಬಿಟ್ಟು ಮನೆ ಕಡೆ ಖುಷಿಯಿಂದ ಹೋಗ್ತಾರೆ. ಈ ಕಡೆ ರೋಹಿಣಿ ಮತ್ತು ಮನೋಜ ಮನೆಗೆ, ಏನು ಈ ಥರ ಆಗೋಯ್ತಲ್ಲ, ನಾವು ವಿನ್ ಆಗಬೇಕಂತ ಹೋದರೆ ನೋಡಿದರೆ ಅವ್ರು ವಿನ್ ಆದ್ರಲ್ಲ ಅಂತೇಳ್ಬಿಟ್ಟು ಬೇಜಾರಿಂದ ಮನೆಗೆ ಬರ್ತಾರೆ. ಅಷ್ಟರಲ್ಲಿ ಶಾಂತಮ್ಮ, ಓ ಮನೋಜ ಮತ್ತು ರೋಹಿಣಿನೇ ವಿನ್ ಆಗಿರ್ತಾಳೆ ಅಂತೇಳ್ಬಿಟ್ಟು ಆರತಿ ತಟ್ಟೆನ ರೆಡಿ ಮಾಡ್ಕೊಂಡಿರ್ತಾಳೆ. ಆ ಬನ್ನಿ ಬನ್ನಿ, ನಿಮಗೋಸ್ಕರನೇ ಆರತಿ ತಟ್ಟೆನ ರೆಡಿ ಮಾಡ್ಕೊಂಡಿರ್ತೀನಿ, ಗೊತ್ತು ನೀವೇನೇ ವಿನ್ ಆಗಿರೋದು ಅಂತ ಹೇಳ್ಬಿಟ್ಟು ಖುಷಿಯಿಂದ ಇರ್ತಾರೆ. ಅಮ್ಮ ಜಸ್ಟ್ ಮಿಸ್ ಆಯ್ತಮ್ಮ, ನಾವು ವಿನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಶ್ರುತಿ ಮತ್ತು ರವಿ ಮನೆಗೆ ಬರ್ತಾರೆ. ಓ ಹಾಗಾದರೆ ಅವ್ರು ವಿನ್ ಆದ್ರ ಅಂತ ಹೇಳ್ಬಿಟ್ಟು ಖುಷಿಯಿಂದ ಖುಷಿ ಪಡ್ತಾಳೆ. ಶಾಂತಮ್ಮ ಹೇಳ್ತಾಳೆ, ರವಿ ಶ್ರುತಿ ಬನ್ನಿ ಬನ್ನಿ ಬನ್ನಿ, ನನಗೆ ಗೊತ್ತು ನೀವೇ ವಿನ್ ಆಗ್ತೀರಾ ಅಂತ ಹೇಳ್ಬಿಟ್ಟು, ಓ ನೀವು ಬೆಸ್ಟ್ ಕಪಲ್ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅತ್ತೆ ನಮಗೆ ಗೊತ್ತು ನಾವು ಬೆಸ್ಟ್ ಕಪಲ್ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಿ ಆರತಿ ತಟ್ಟೆನ ಅವ್ರಿಗೆ ಬೆಳಗಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅಮ್ಮ ಅಮ್ಮ ನಿಲ್ಲು ನಿಲ್ಲು, ನಾವು ವಿನ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಓ ಹಾಗಾದರೆ ನೀವು ವಿನ್ ಆಗಿಲ್ವಾ ಅಂತ ಹೇಳ್ಬಿಟ್ಟು ಬೇಜಾರಿಂದ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಮೀನಾ ತಾಯಿ ಮತ್ತು ಅವಳ ತಂಗಿ ಬರ್ತಾಳೆ. ಅಣ್ಣ ಅಂತ ಹೇಳ್ಬಿಟ್ಟು ಮೀನಾ ತಂಗಿ, ಅಕ್ಕ ಭಾವ ಇನ್ನೂ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಶಾಂತಮ್ಮ ಸೋತು ಅವನು ಯಾವ ಬಾರಲ್ಲಿ ಕುಡಿತಿದ್ದಾನೋ ಅಂತ ಹೇಳ್ಬಿಟ್ಟು ಹೀಯಾಳಿಸ್ತಾಳೆ. ಅಷ್ಟರಲ್ಲಿ ತಮಟೆ ಸೌಂಡ್ ಕೇಳಿಸುತ್ತೆ. ಓ ಇಲ್ಲಿ ಯಾವುದೋ ಒಂದು ಮದುವೆ ಆಗ್ತಿರ್ಬೇಕು, ಅದ್ರ ಸೌಂಡ್ ಇರಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಎಂಟ್ರಿ ಆಗ್ತಾನೆ. ಅವ್ನು ಗೆದ್ದಿರೋ ಖುಷಿನ ಸೆಲೆಬ್ರೇಟ್ ಮಾಡ್ಕೊತಾ ಬರ್ತಿರ್ತಾನೆ. ಎಲ್ಲ ಟಪ್ಪಂಗುಚ್ಚಿ ಡ್ಯಾನ್ಸ್ ಆಡಿಕೊಂಡು ಅವ್ರ ಫ್ರೆಂಡ್ಸ್ ಎಲ್ಲ ಖುಷಿಯಿಂದ ಬರ್ತಿರ್ತಾರೆ. ಅದನ್ನ ನೋಡಿಬಿಟ್ಟು ರೋಹಿಣಿ ಮತ್ತು ಮನೋಜ ಉರ್ಕೊತಿರ್ತಾರೆ. ಶಾಂತಮ್ಮ, ಅಯ್ಯೋ ಅವನಿಗೇನಾಗಿದೆಯೋ ಹಂಗೆ ಕುಣ್ಕೊ ಬರ್ತಿದ್ದಾನೆ, ಏನೋ ಇದು ಅಂತ ಕೇಳಿದಾಗ ರವಿ ಹೇಳ್ತಾನೆ, ಅಮ್ಮ ವಿನ್ ಆಗಿರೋದು ಅಣ್ಣ ಮತ್ತು ಅತ್ತಿಗೆ, ಅದರಿಂದ ಅವನು ಡ್ಯಾನ್ಸ್ ಮಾಡ್ಕೊಂಡು ಖುಷಿಯಿಂದ ಬರ್ತಿದ್ದಾನಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಂ ಇವ್ರು ವಿನ್ ಆದ್ರ ಅಂತ ಹೇಳ್ಬಿಟ್ಟು ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿರ್ತಾಳೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.